Arasi Varthe, ಇದು ಸುದ್ದಿ ಸಮಯ.
ಸಾರ್ವಜನಿಕರ ಜೀವಕ್ಕೆ ಕಂಟಕವಾದ ಜಲ್ಲಿಕಲ್ಲು ಸಾಗಾಣಿಕೆ ಟಿಪ್ಪರ್ಗಳ ಹಾವಳಿ. ಅರಸೀಕೆರೆ ನಗರದ ಮೂಲಕ ಹಾದು ಹೋಗಿರುವ ರಸ್ತೆಗಳಲ್ಲಿ ಸಂಚರಿಸುವ ಜಲ್ಲಿಕಲ್ಲು ಸಾಗಣೆ ಮಾಡುವ ಟಿಪ್ಪರ್, ಲಾರಿ ಮತ್ತು ಟ್ರ್ಯಾಕ್ಟರ್ಗಳ ನಿರ್ಲಕ್ಷ್ಯದಿಂದ ಜಲ್ಲಿಕಲ್ಲುಗಳು ಎಲ್ಲೆಂದರಲ್ಲಿ ರಸ್ತೆಗಳ ಮೇಲೆ ಬೀಳುತ್ತಿದ್ದು, ವಾಹನ ಚಾಲಕರು ಜೀವ ಭಯದಿಂದ ತತ್ತರಿಸುವಂತೆ ಆಗಿದೆ. ತಾಲೂಕಿನ ವಿವಿಧ ಭಾಗಗಳಲ್ಲಿರುವ ಅಧಿಕೃತ ಮತ್ತು ಅನಧಿಕೃತ ಜಲ್ಲಿ ಕ್ರಷರ್ ಘಟಕಗಳ ಮಾಲೀಕತ್ವದ ಟಿಪ್ಪರ್, ಲಾರಿ ಮತ್ತು ಟ್ರ್ಯಾಕ್ಟರ್ ಸೇರಿದಂತೆ ವಿವಿಧ ವಾಹನಗಳಲ್ಲಿ ಜಲ್ಲಿಕಲ್ಲು ಸಾಗಾಣಿಕೆ ಮಾಡುವ ಸಂದರ್ಭದಲ್ಲಿ ವ್ಯವಸ್ಥಿತ ರಕ್ಷಣಾತ್ಮಕ ಹೊದಿಕೆ ಇಲ್ಲದೆ ಜಲ್ಲಿಕಲ್ಲುಗಳು ರಸ್ತೆಯುದ್ದಕ್ಕೂ ಬೀಳುತ್ತಿದೆ. ರಸ್ತೆಯಲ್ಲಿ ಬೀಳುವ ಜಲ್ಲಿಕಲ್ಲುಗಳ ರಾಶಿಯಿಂದ ವಿವಿಧ ದ್ವಿಚಕ್ರ ವಾಹನಗಳ ಸುಗಮ ಸಂಚಾರ ಸೇರಿದಂತೆ ಪಾದಚಾರಿಗಳ ಓಡಾಟಕ್ಕೂ ಮಾರಕವಾಗಿದೆ. ಈ ಸಂದರ್ಭದಲ್ಲಿ ಜೀವಹಾನಿಗಳು ಆಗುವ ಸಂದರ್ಭವಿದ್ದು, ಸಂಬಂಧಿಸಿದ ವಿವಿಧ ಇಲಾಖೆಗಳು ಗಂಭೀರ ಕ್ರಮ ಕೈಗೊಳ್ಳದಿದ್ದಲ್ಲಿ ಮುಂದಾಗುವ ಜೀವಹಾನಿಗಳ ಜವಾಬ್ದಾರಿ ಹೊರಬೇಕಾಗುತ್ತದೆ ಎಂದು ವಿವಿಧ ಸಂಘ ಸಂಸ್ಥೆಗಳು ಎಚ್ಚರಿಸಿವೆ.
Arasi Varthe, ಇದು ಸುದ್ದಿ ಸಮಯ.